ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಗೈಸ್, ನೀವು ನಿರಾಸೆ ಆದ್ರೆ ನಾನು ನಿರಾಸೆ ಆದೆ. ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವೀಡಿಯೋಗೆ. ಏನಪ್ಪ ಅಂದ್ರೆ ಈಗ ಇಲ್ಲಿಂತ್ರ ಎರ್ಮೈ ಫಾಲ್ಸಿಗೆ ಹೊಂಟೇನಿ ನಾನು. ನಾನು ನನ್ನ ಬೈಕ್ ಮತ್ತು ನಮ್ಮ ತಮ್ಮ ಇವ. ಹೋದ ವಿಡಿಯೋನಾಗಂದ್ರೆ ಜಾಸ್ತಿ ಇಂಟ್ರೆಸ್ಟ್ ಆಗಲಿಲ್ಲ. ಈಗ ನಿಮಗಿದ ವಿಡಿಯೋ ಪಾರ್ಟ್ ಟು ಇದ್ರನ್ಯಾಗ ನಿಮಗೆ ಒಳ್ಳೆ ಫಾಲ್ಸಿಗೆ ಕರ್ಕೊಂಡು ಹೋಗ್ತೇನೆ. ಬರ್ರಿ, ಇಲ್ಲಿಂತ್ರ ಹೋಗೋನು. ಅದು ಫಾಲ್ಸ್ ಚಾಲೋ ಆಯ್ತು ಇಲ್ಲೋ, ನಮ್ಮ ಹಣೆ ಬರಕ್ಕೆ ಏನೈತೆ ಅಂತ ಹೇಳಿ ನೋಡೋಕೆ ಗೊತ್ತಿಲ್ಲ. Let's go guys.
Yes guys, Gadaikal ಯಾಕ ಹಣೆ ಬಾರ ನಮ್ಮ ಸರಿ ಇದ್ದಿದ್ದಿಲ್ಲ. ಈಗ ಎಲ್ಲಿಂತ್ರ ಹೋಗೋಣಂತ ನಾವು ಎರ್ಮೈ ವಾಟರ್ ಫಾಲ್ಸಿಗೆ. ಅಲ್ಲಾರ ಹಣೆ ಬರ ಸರಿ ಐತಲ್ಲಿ ಅಂತ ಹೇಳಿ ನೋಡೋನು. ಲೆಸ್ ಹೋಪ್ ಇಟ್ಕೊಳ್ಳೋಣ ಗೈಸ್. ಹೋಪ್ ಇಟ್ಕೊಂಡು ಗೈಸ್ ಕೆಲಸ ಮಾಡಿದ್ರ ಎಂಥ ಕಷ್ಟದ ಕೆಲಸನೂ ಈಸಿ ಆಗ್ತದಂತೆ. ಹಂಗೆ ನಾವು ಎಂಥ ಕಷ್ಟದ ಕೆಲಸ ಇದ್ರೂ ಹೋಪ್ ಇಟ್ಕೊಂಡು ಕ್ಯಾಶ್ ಮಾಡಿದ್ರೆ ಏನು ಕೆಲಸ ಆಗೋದೈತಿ, ಎಲ್ಲ ಆಗ್ತೈತಿ. ಹೆಂಗೆ ಕಾಣತೈತೆ ಅಂತೇಳಿ ಫುಲ್ ಫಾಗ್ ತುಂಬಿಟ್ಟೈತಲ್ಲ. ವಾವ್, ಏನ್ ಫೀಲ್ ಕೊಡ್ತೈತಿ ಇಂಥ ಫಾಗ್ ಎಲ್ಲ ಅಪ್ಪ ಅಂತ ಹೇಳಿದ್ರ ಒಂಥರ ಹೊಸ ಎನರ್ಜಿ ಎನರ್ಜಿ ತುಂಬಿದಂಗೆ ಆಗ್ತೈತಿ. ನೋಡ್ರಿ ಗೈಸ್, ಇಲ್ಲೇ ಮೋಡ ಹೆಂಗ್ ಕಾಣತಾವ ಅಂತ ಹೇಳಿ ನೋಡ್ರಿ. ಸೈಕ್ ಕಾಣತಿಲ್ಲ ಸೈಡ್ ಗುಡ್ಡ ನೋಡ್ರಿ, ಅದು ಗುಡ್ಡ ಹೆಂಗ್ ಕಾಣತೈತೆ ಅಂತ ಹೇಳಿ ಎಷ್ಟು ಸೈಕ್ ಕಾಣತೈತಪ್ಪ ಅಂತ ಹೇಳಿದ್ರು. ಓ ಮೈ ಗಾಡ್, ಇವೆಲ್ಲ ಮೋಡ ಗುಡ್ಡದ ಮೇಲೆ ಬಂದ್ ಬಿದ್ದಾವ ಹಂಗ್ ಕಾಣತೈತಿ. ಏಟ್ ರೋಡ್ ಐತಿ, ಹೆಂಗ್ ಕಾಣತೈತಿ ನೋಡ್ರಿ ರೋಡ್. ಅಂತ ಟೈಮಿಗೆ ಎಂತ ಒಳ್ಳೆ ವೆದರ್ ಐತಿ ಇಲ್ಲಿ. ವಾವ್, ಮಸ್ತ್ ಅಂದ್ರ ಮಸ್ತ್ ವೆದರ್ ಅಪ್ಪ. ಮೋಡ ಹೆಂಗ್ ಐತಪ್ಪ ಅಂತ ಹೇಳಿದ್ರು ಸೈಕ್ ಐತಿ. ಈ ಕಾರ್ನವರು ಮೋಸ್ಟ್ಲಿ ಅದಕ್ಕೋಸ್ಕರನ ಅದಾರ. ಈ ಕಡೆ ನೇಚರ್ ನೋಡ್ರಿ ಹೆಂಗ್ ಕಾಣತೈತಿ. ಆ ಸಣ್ಣ ಮನಿ ಎಷ್ಟು ಗಿಚ್ಚಿ ಕಾಣತೈತಲ್ಲ ಸ ಒಳಗ ನೋಡ್ರಿ. ಈ ಕಡೆ ಹತ್ರನ ಬಂದ್ಬಿಟ್ಟಿವಲ್ಲ ಮಾತಾಡ್ಕೊಂತದ್ರ ಬಗ್ಗೆ. ಎಂತ ಸೈಕ್ ವ್ಯೂ ಹೆಂಗ್ ಮಿಸ್ ಮಾಡ್ಕೊಳ್ಳಿ ನಾ. ಒಂದ್ ಫೋಟೋ ತಕೊಳ್ಳು ನಮ್ ಗಾಡಿ ಒಟ್ಟಿಗೆ, ಮಸ್ತ್ ನಿಂಗೆ. Let's go guys. Ermai falls ಅಂದ್ರೆ ಹೆಂಗ್ ಗಿಚ್ಚಿದ್ದಿರ್ಬೋದಲ್ಲ ಈ ಟೈಮಿಗೆ. ಮೋಡನ ಎಷ್ಟು ಚಲೋ ಕಾಣತೈತಿ. ಯಾವಾಗ ಒಂದ್ಸಲ ಬಂದಿದ್ದೆ ನಮ್ಮ ಫಾಲ್ಸಿಗೆ, ನೀರ್ನು ಗಿಚ್ಚಿತ್ತು, ಎಲ್ಲ ಗಿಚ್ಚಿತ್ತು. ಬರ್ರಿ, ವೆದರ್ ನೋಡ್ರಿ ಹೆಂಗೈತಿ. ಗಿಡ ಅಡ್ಕಿ ಗಿಡ ಎಲ್ಲ ಹೆಂಗ್ ಕಾಣ್ತಾವ ಸೈಡ್ ಅಂತೇಳಿ. ಇಂಥವಲ್ಲ ಸೀದಾ ಫಾಲ್ಸಿಗೆ ಹೋಗಾಕಿದ. ಏ ಹೆಂಗ್ ಹೋಗೋದಪ್ಪ ಅಂದ್ರೆ ಫಾಲ್ಸಿಗೆ ಇಲ್ಲೇ ಹೋಗೋದು. ಇದು ಅಲ್ಲ ಮುಂದ್ ಅನ್ಸುತ್ತೆ, ಇದು ಅಲ್ಲ ಗೈಸ್, ಇಲ್ಲೇ. ಹಾ, ಇಲ್ಲಿ ರೋಡ್ ಐತಲ್ಲ ಗೈಸ್, ಇಲ್ಲೇ ಹಿಂಗ್ ಒಳಗಡೆ ಹೋಗ್ಬೇಕು ಮ್ಯಾಲೆ.
ಇದು ಹೌದು, ಮುಂದೆ ಹೌದು, ಗೊತ್ತಾತಿಲ್ಲ. ಇಲ್ಲಿ ಜೀಪ್ ಎಲ್ಲ ನಿಂತಿರ್ತವೆ ಗೈಸ್. ಬಂದ ತಕ್ಷಣ ಈ ಸಣ್ಣದೊಂದು ಬೋರ್ಡ್ ಕಾಣ್ತೈತಿ. ಈ ಬೋರ್ಡ್ ನೋಡಿದ ತಕ್ಷಣ ಹಿಂಗೆ ಹೋಗೋದು ಸೀದಾ ಮೇಲೆ. ಬರ್ರಿ, ಆಫ್ ರೋಡಿಂಗ್ ಮಾಡೋಣೇನು ನಾವು. ಹೆಂಗೈತೆ ನೋಡ್ರಿ ಆಫ್ ರೋಡಿಂಗ್ ಎಲ್ಲ. ಅಯ್ಯಪ್ಪ, ಗಿಚ್ಚೈತ್ ಮಾತ್ರ ರೋಡ್. ರೋಡ್ ನೋಡ್ರಿ ಗೈಸ್, ಎತ್ತೆತ್ತಕ್ಕೆ ಆಗ್ತದ ಗಾಡಿ ಹಂಗ. ಅಂದಿದ್ದೆ ನಾ ನಿಮಗೆ ಫಾಲ್ಸಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ. ಟೆನ್ಷನ್ ತಗೋಬೇಡ್ರಿ, ಫಾಲ್ಸಿಗೆ ಹೋಗೋಣ ಈಗ. ಆಫ್ ರೋಡಿಂಗ್ ಮಾತ್ರ ಗಿಚ್ಚ ಐತಿಲ್ಲ. ಓ ಏ ಏನಿದೆ, ನೀರು ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕನ್ನ. ಜಾಸ್ತಿ ಏನು ಆಫ್ ರೋಡಿಂಗ್ ಇಲ್ಲ, ಸ್ವಲ್ಪ ಆಫ್ ರೋಡಿಂಗ್ ಐತಿ. ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ಸೋ ಮಾಡೋರಿಗೆಲ್ಲ ಜಾಸ್ತಿ ಅನ್ನಿಸ್ಬೋದು. ಇಲ್ಲಿ ಬಂದೆಲ್ಲ ಫೋಟೋ ಎಲ್ಲ ತಕ್ಕೋಬೋದು ಗೈಸ್. ಇಲ್ಲ, ಗೇಟ್ ಓಪನ್ ಐತಿ ಗೈಸ್ ಫಾಲ್ಸಿಂದ. ಹೊಸದಾಗಿ ಆಫ್ ರೋಡ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಇಲ್ಲಿ ಕರ್ಕೊಂಬರ್ಬೇಕು. ನೋಡ್ರಿ ಇಲ್ಲೇ ಸ್ಕೂಲ್ ಹುಡುಗರೆಲ್ಲ ಬಂದಾರ ಜಾಸ್ತಿ ಜನ. ಎಸ್ ಗೈಸ್, ಇಲ್ಲಿ ಬಂದ್ಬಿಟ್ಟಿವಿ ನಾವು. ಇಲ್ಲಿ ಬೈಕ್ ಹಚ್ಚಿವಿ. ಈಗ ಇಲ್ಲಿಂತ್ರ ಸೀದಾ ಒಳಗೆ ಹೋಗೋಣ. ನಿಮಗೆ ಎಲ್ಲ ಅಂತೇಳಿ ತೋರಿಸ್ತೀನಿ ಕರೆಕ್ಟ್ ಹಂಗೆ. ಬರ್ರಿ ಗೈಸ್. ಹಿಂಗೆ ಬರ್ಬೇಕಾದ್ರೆ ನಿಮಗೆ ಏನಾರ ಈ ಬೋರ್ಡ್ ಕಾಣಿಸ್ತಂದ್ರೆ ಈ ಬೋರ್ಡ್ ಇಲ್ಲೇ ನಿಂತು ಬಿಡ್ರಿ ನೀವು. ಈ ಕಡೆ ಗಾಡಿ ಪಾರ್ಕಿಂಗ್ ಮಾಡಿರಿ. ಇಲ್ಲಿ ನಿಂತ್ರ ಈಗ ಸೀದಾ ಮ್ಯಾಗ ಹೋಗೋನು. ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆಲ್ಲ. ಇದು ಬೋರ್ಡ್, ಇದು ಬೋರ್ಡ್ ನೋಡಿ ಕೇಸ್ ಇಲ್ಲಿ ತರ್ಬಿಸ್ಬೇಕು ನೀವು. ಹಿಂಗೆ ಈ ಕಡೆಯಿಂದ ಬರ್ಬೇಕಾದ್ರೆ ಅಲ್ಲಿ ಗಾಡಿ ಹಚ್ಚು ನಾವು. ಈಗ ಇಲ್ಲಿಂತ್ರ ಸೀದಾ ಒಳಗೆ ಹೋಗ್ತೀವಿ. ಬರ್ರಿ ಗೈಸ್. ನೋಡ್ರಿ ಇಲ್ಲ ಬೋರ್ಡ್ ನೋಡ್ಕೋರಿ ಕರೆಕ್ಟ್ ಹೆಂಗೆ, ಮರಿಬೇಡ್ರಿ ಯಾವತ್ತು ಎಲ್ಲೋ ಜಾಗಕ್ಕೆ ಹೋಗ್ಬೇಕಾದ್ರೆ. Let's go guys. Guys ಅಲ್ಲಿ ಹಿಂದೆ ನೋಡತ್ತಿರಲ್ಲ, ಅಲ್ಲಿ ಎಂಟ್ರಿ ಮಾಡ್ಬೇಕು. ಒಬ್ರಿಗೆ ಫಿಫ್ಟಿ ರುಪೀಸ್ ಅಂಥೇಳಿ ಫೀಸ್ ತೊಗೋತಾರೆ. ಮತ್ತು ಕಸ ಕಡ್ಡಿ ಏನೂ ಬಿಡಂಗಿಲ್ಲ ಒಳಗೆ. ಏನೋ ತಂದರೂ ಸಹ ವಾಪಸ್ ತೋರಿಸ್ಕೇಸ್ ರಿಟರ್ನ್ ತೊಗೊಂಡು ಹೋಗ್ಬೇಕು ಅವರಿಗೆ. ನೀರಿನ ಬಾಟಲ್ ಎಲ್ಲ ನಾವು ಸಹ ಅದೇ ಥರ ಮಾಡೀವಿ, ತೊಗೊಂಡು ಹೋಗಿ ಹೋಗಾತೀವಿ. ಎರಡು ನೀರಿನ ಬಾಟ್ಲಿ ಐತಿ, ಒಂದೇ ಪ್ಲಾಸ್ಟಿಕ್ ಐತಿ ಅಂತೇಳಿ ತೋರಿಸ್ಕೇಸ್ ತೊಗೊಂಡು ಹೋಗ್ತೀವಿ. ರಿಟರ್ನ್ ಹೋಗ್ಬೇಕಾದ್ರೆ ನೀವೆಲ್ಲ ಏನೇನು ತೊಗೊಂಬಂದಿರ್ತೀರಲ್ಲ ಅದನ್ನೆಲ್ಲ ರಿಟರ್ನ್ ತೊಗೊಂಡು ಹೋಗ್ಬೇಕು. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ಒಗಿಬಾರ್ದು. ಹಿಂಗೆ ಗುಡ್ಡ ನಡ್ಕೊಂಡು ಹೋಗ್ಬೇಕು ಗೈಸ್. ಫುಲ್ ಗುಡ್ಡ ಐತಿ, ಗುಡ್ಡ ನಡ್ಕೊಂಡು ಹೋಗ್ಬೇಕು ಫಾಲ್ಸಿಗೆ ಹೋಗ್ಬೇಕಾದ್ರೆ.
ನೋಡ್ರಿ ಮುಂದೆ ಹೆಂಗೆ ಗಿಡ ಎಲ್ಲ ಕಾಣತ್ತಾವ ಅಂತೇಳಿ. ಎಂಥ ಒಳ್ಳೆ ನೇಚರ್ನಾಗ. ವಾವ್.
ಜೀವನ್ಯಾಗ ನಿಮಗೆ ಹೊಸ ಅದ್ಭುತನ ಪರಿಚಯ ಮಾಡಿಸ್ಕೊಡ್ತೀನಿ ಬರ್ರಿ. ಏನಪ್ಪ ಅಂತ ಹೇಳಿದ್ರೆ ಕಾಡು ಮನುಷ್ಯರು ಹೆಂಗಿರ್ತಾರೆ ಅಂತೇಳಿ ನೋಡಿ ನಮ್ಮ ತಮ್ಮನಿಗೆ ಕಲ್ಕೋರಿ. ನೋಡ್ರಿ ಅಲ್ಲಿ ಹಿಂದೆ ಬ್ಯಾಗ್ ಎಲ್ಲ ಹೆಂಗೆ ಹಾಕೊಂಬರತಾನಂತೆ. ಅದೇ ರೀ ಗೈಸ್, ನಾವು ಕಾಡು ಮನುಷ್ಯರು ಇದ್ದಂಗೆ ನಾವು ಎಲ್ಲಿ ಬೇಕು.
That is my power guys, that is my power.
That is that is ಕಾಡು ಮನುಷ್ಯ ಪವರ್. ಎಸ್ ಗೈಸ್, ನಾವಂತ್ರ ಅಲ್ಲಂತ್ರ ನಿರಾಸೆ ಆದೀವಿ. ನಾನು ನಿಮಗೆ ನಿರಾಸೆ ಮಾಡಂಗಿಲ್ಲ. ಬರ್ರಿ ಗೈಸ್, ನಾವು ಎರ್ಮಾಯಿ ಫಾಲ್ಸಿಗೆ ಬಂದ್ಬಿಟ್ಟು ನೋಡ್ರಿ ಮುಂದೆ.
ನೋಡಿ ಗಾಯ್ಸ್ ನೀರಾಗ ಬಿದ್ದಿದೆ ಅಂತ. ಓ
ನೀರಂತ್ರ ಫುಲ್ ಕೋಲ್ಡ್ ಐತಿ, ಆದ್ರೂ ಸಹ ಒಳಗಡೆ ಮುಣ್ಗಿನಿ ಹೆಂಗೆ ಕಾಣತ್ತೀನಿ ನೋಡ್ರಿ, ಕಣ್ ಬಿಟ್ಟು ನೋಡುದೆಲ್ಲ. ಬರ್ರಿ ವಾಪಸ್ ಈಗ ಅದು ಫಾಲ್ಸ್ ಹಿಂದ್ಗಡೆ ಕ ಹೋಗೋಣಂತ. ಇದು ಕೆಳಗಡೆ ನೀರು ಬೀಳತೈತಲ್ಲ, ಅಲ್ಲಿ ಒಳಗಡೆ ಕುಂತೀನಿ ನಾನು, ಕಲ್ಲು ಐತೆ ಅಲ್ಲೇ ಕುಂದ್ರಾಕ ಮಸ್ತ್ ಐತಿ. ನೀವು ಸಹ ಹೋಗಿ ಎಂಜಾಯ್ ಮಾಡ್ಬೋದು ಅಲ್ಲೇ, ಹೋಗ್ರಿ ಜಲ್ದಿ. ಕ್ಯಾಮ್ರಾ ನೀರಾಗ ಮುಣಗಿಸಿ ತೆಗೆದ್ರೆ ಎಷ್ಟು ಚಲೋ ಕಾಣ್ತೈತಿ ಫಾಲ್ಸ್ ಮುಂದೆ, ಗಿಚ್ಚ ಐತಿ ಫಾಲ್ಸ್ ಮಾತ್ರ. ನಾವು ಫಾಲ್ಸಿಗೆ ಹೋಗಕ್ಕೆ ಒಂದ್ ಜನ ಸಹ ಇದ್ದಿದ್ದಿಲ್ಲ. ಈಗ ನೋಡ್ರಿ ಎಷ್ಟು ನರಪಿಳಿಗಳು ಎಷ್ಟು ಜನ ಬಂದಾರ ಅಂತೇಳಿ. ಸೈಡ್ ಬರೇ ಹುಡ್ಗ್ಯಾರ ತುಂಬ್ಯಾರ ಮಾರ್ರೆ. ನೋಡ್ರಿ ಇಲ್ಲಿ ಎಷ್ಟು ಹುಡ್ಗ್ಯಾರ ಬಂದಾರ ಅಂತೇಳಿ. ಟೂರಿಗೆ ಬಂದಿರೋ ಹುಡ್ಗ್ಯಾರ ತುಂಬ್ಯಾರಲ್ಲ ನೋಡ್ರಿ, ಎಷ್ಟು ಜನ ಹುಡ್ಗ್ಯಾರ ಅದಾರಂತ ಅಲ್ಲೇ. ಗಾಯ್ಸ್ ಇಲ್ಲೇ ಸ್ಕೂಲ್ ಹುಡುಗರು ಹಣೆ ಬರ ನೋಡ್ರಿ ಎಷ್ಟು ಜನ ಬಂದಾರ ಅಂತೇಳಿ. ನೋಡ್ರಿ ಇಲ್ಲೇ ಫುಲ್ ಎಲ್ಲ ಅವ್ರು ತುಂಬ್ಯಾರ ನೋಡ್ರಿ. ಇಲ್ಲ ಅಚ್ಚಿ ಕಡೆ ಇಲ್ಲಿ ಎಲ್ಲ ಕಡೆ ಎಲ್ಲ ಅವ್ರು ತುಂಬ್ಯಾರ. ಎಸ್ ಗೈಸ್, ಜನ ಜಾಸ್ತಿ ಜನ ಆಗ್ಬಿಟ್ಟಾರ ಫುಲ್. ಏನ್ ಮಾತಾಡಕ್ ಆಗಂಗಿಲ್ಲ ಅಲ್ಲೇ, ಏನು ಮಾತಾಡಕ್ ಆಗಂಗಿಲ್ಲ ಸುಮ್ಮನೆ ಈಗ ಇಲ್ಲಿಂತ್ರ ಅಲ್ಲಿ ಒಂದ್ ಕಡೆ ಫಾಲ್ಸ್, ಸಣ್ಣ ಫಾಲ್ಸ್ ಐತಿ, ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡ್ತೀವಿ. ಇಲ್ಲೇ ಎಷ್ಟು ಜನ ಅದಾರ ನೋಡ್ರಿ ಅಲ್ಲಿ ಸೈಕಾಗಿ. ನನ್ನ ಹಣೆ ಬರ ಯಾಕೆ ಚಲೋ ಇದ್ ಗೈಸ್. ಯಾಕಪ್ಪ ಅಂದ್ರೆ ಫಸ್ಟಿಗೆ ಇಬ್ರ ನಾವು, ನಾನು ಮತ್ತು ನಮ್ಮ ತಮ್ಮ ಇಬ್ರೇ ಇದ್ದೀವಿ. ಜಲ್ದಿ ಜಲ್ದಿ ಎಷ್ಟಾಗತ್ತೆ ಅಷ್ಟು ವಿಡಿಯೋ ಮಾಡ್ಕೊಂಡಿವಿ ನಾವು. ಆಮೇಲೆ ಜಳಕ ಮಾಡಕ್ ಹೋದಿವಿ. ಒಂದ್ ಇಬ್ಬರು ಜನ ಬಂದ್ರ ಮೊದ್ಲು ಹಿಂಗೆ ಹಿಂಗೆ ಜಸ್ಟ್ ಕಂಡ್ರಿ ಇಬ್ಬರು ಜನ. ಹಿಂದೆ ನೋಡ್ತೀವಿ ಕುರಿ ಹಿಂಡಿಗೆ ಕರ್ಕೊಂಬಂದಾರ ಎಲ್ಲ ಸ್ಕೂಲ್ ಸ್ಕೂಲ್ ಹುಡುಗರ್ನೆಲ್ಲ. ಫುಲ್ ಕುರಿ ಹಿಂಡು ಬಂದಿತ್ತು ಅಲ್ಲಿಂದ್ರ ಜನ ಇಷ್ಟು ಜನ ಬಂದ್ರ. ಈಗ ಹೋಗೋ ಮಟ್ಟ ನಾವು ಜನ ಫುಲ್ ಜನ ಇದ್ರ.
ಅದಕ್ಕೋಸ್ಕರ ಅಲ್ಲಿ ಡ್ರೆಸ್ನು ಚೇಂಜ್ ಮಾಡಲಿಲ್ಲ ನಾವು. ಈಗ ಇಲ್ಲೊಂದು ಕಡೆ ಸಣ್ಣದೊಂದು ಫಾಲ್ಸ್ ಐತಿ, ಬಾಂಡ್ ರವಿ ಅವ್ರು ಬಂದಾಗ ಇಲ್ಲಿ ಡ್ರೆಸ್ ಚೇಂಜ್ ಮಾ ಇಲ್ಲೇ ಜಳಕ ಮಾಡಿದ್ವಲ್ಲ, ಈಗ ಇಲ್ಲೇ ಹೋಗಿ ಕೇಸಿ ಡ್ರೆಸ್ ಚೇಂಜ್ ಮಾಡಿ ಇಲ್ಲಿ ಡ್ರೆಸ್ ಚೇಂಜ್ ಮಾಡಕ್ಕೆ ಬರ್ಬೇಕು. ಅಲ್ಲಿ ಜನ ಜಾಸ್ತಿ ಜನ ಆಗ್ಬಿಟ್ರಂದ್ರೆ ಫಾಲ್ಸ್ನಾಗ ನಿಮಗೆ ಆಗಂಗಿಲ್ಲ ಡ್ರೆಸ್ ಚೇಂಜ್ ಮಾಡಕ್ಕೆ, ಒಂಥರ ಅಸಹ್ಯ ಅನಿಸ್ತೈತಿ. ಅದಕ್ಕೋಸ್ಕರ ಇಂಥ ಜಾಗಕ್ಕೆಲ್ಲ ಸಪ್ರೇಟಾಗಿ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡೆಲ್ಲ ಹೋಗಿ ಅಡ್ವೆಂಚರ್ ಎಲ್ಲ ಮಾಡ್ಕೊಂಡು ಹೋಗ್ಬೋದಿಲ್ಲ. ನೋಡ್ರಿ ಇಲ್ಲಿ ನಾವು ಹೆಂಗೆ ಮಾಡಕತ್ತೀವಿ. ಇಲ್ಲೇ ಬಾಂಡ್ ರವಿ ಅವ್ರು ಬಂದಾಗ ಇದು ಫುಲ್ ಇತ್ತು ನೀರು, ಭಾಳ ನೀರು ಬೀಳತೈತೆ. ಈಗ ನೀರು ಭಾಳ ಕಮ್ಮಿ ಬೀಳತೈತೆ ಬಾಂಡ್ ರವಿ ಬಾಯ್. ನೋಡಿಲ್ಲೇ ನಾವು ಇಲ್ಲೇ ಬಂದೀವಿ ಡ್ರೆಸ್ ಚೇಂಜ್ ಮಾಡಕ್ಕೆ. ಗೈಸ್ ನಮ್ಮ ತಮ್ಮ ಬಿದ್ದ ಗೈಸ್ ಇಲ್ಲಿ ಜಾರಿ ಬಿದ್ದ ಹೋದಿಲ್ಲ, ಬಿದ್ದಿಲ್ಲ. ಹಿಂದೆ ಹಿಂದೋಳ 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 ಅಲ್ಲಿ ನೋಡಲ್ಲೇ ಪ್ಯಾಂಟ್ ನೋಡು. ಎಸ್ ಗೈಸ್, ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆತು, ಇನ್ನು ಹೋಗಾತೀವಿ ಎಲ್ಲಪ್ಪ ಅಂತ ಹೇಳಿದ್ರೆ ಸೀದಾ ಇನ್ನು ಇಲ್ಲಿಂದ ಹೊರಗಡೆ ಹೋಗೋದು, ಬೈಕ್ ಹತ್ತೋದು, ಹೋಗೋದು ಮುಂದೆ. ಗೈಸ್ ನಾವು ಬಂದ್ಬಿಟ್ಟಿವಿ, ಇನ್ನಾತು ನಮ್ದೆಲ್ಲ ಮುಗೀತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಮರಿಬೇಡ್ರಿ ಸಬ್ಸ್ಕ್ರೈಬ್ ಮಾಡೋದು ನೀವು. Let's go, ಇಲ್ಲಿ ಮುಂದೆ ಹೋಗೋಣ ಎಲ್ಲಾರ. ಇಲ್ಲಿ ಹೆಂಗೈತೆ ನೋಡ್ರಿ ರೋಡ್. ಯಪ್ಪ, ಎನ್ ಎಸ್ ಎನ್ ಎಸ್ ಬಂದೈತೆ ಗೈಸ್. ಅವರೆಲ್ಲ ಇಲ್ಲೇ ನಿಂದ್ರಿಸ್ಯಾರ, ನಾವು ಸೀದಾ ಮ್ಯಾಗ ಮ್ಯಾಗ ಹತ್ತಿಸ್ತೀವಿ ನಾವು. ನಾವು ಅಂತ ಡೇಂಜರ್ ರೈಡರ್ಸ್. ನಾವು ರೈಡರ್ಸ್ ಅಂದ್ರೆ ಏನು ತಿಳ್ಕೊಂಡಿರಿ ಗೈಸ್, ಡೇಂಜರ್ ನಾವೆಲ್ಲ, ಬೆಂಕಿ ಬೆಂಕಿ ಇದ್ದಂಗೆ ನಾವು. ದಾರಿನೇ ಬಿಡಂಗಿಲ್ಲ ಅಂತಾರೆ. ಏನಾಗಂಗಿಲ್ಲ, ಕುಚ್ಚನೇ ಇವತ್ತ. ನಾವೆಲ್ಲ ಕಲ್ತ್ಕೊಂಡ್ ಬಂದೀವಿ ಮೊದ್ಲ.
Yo yo.
ಏನ್ ಅನ್ಕೊಂಡಿ ಏನ್ ಅನ್ಕೊಂಡಿ ನಮಗ ನಮಗ ಏನ್ ಅನ್ಕೊಂಡಿ? ಆ
ಗೊತ್ತು ಮಾರಾಯ, ನೀನ್ ಬಿಗ್ ರೈಡರ್ ಅದಿ ಅಂತ ಹೇಳಿ. ಆದ್ರೆ ನಾನ್ ಇಲ್ಲಿ ಕುಂತೀನಿ ಅನ್ನೋ ಸ್ವಲ್ಪ ಜ್ಞಾಪಕ ಇರ್ಲಿ.
ಡಿಗ್ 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 ನೀನೆಲ್ಲ ಜ್ಞಾಪಕ ಇರಂಗಿಲ್ಲ ನಮಗ. ನೀನ್ ಯಾರು? Who are you? You are a so my brother, that's I finish. ಸ್ವಲ್ಪ ಏನಾರು ಹೊಟ್ಟಿಗೆ ತಿಂದು ಹೋಗುಣಂತ್ರಿ ಮುಂದೆ. ಬರ್ರಿ ಗಾಯ್ಸ್. ನೋಡ್ರಿ ಅಲ್ಲಿ ಮುಂದೆ ಹೆಂಗೈತೆ ಅಂತೇಳಿ, ಸೈಕ್ ಆಗೈತಿ. ಇಂಥ ಜಾಗದಾಗ ಎಲ್ಲ ಏನು ತಿನ್ಬಾರ್ದು ಈಗ. ನೋಡ್ರಿ ಇಲ್ಲಿ ಏನು ಫೀಲ್ ಕೊಡಕತೈತಪ್ಪ ಅಂದ್ರೆ ರೋಡ್ ಮುಂದೆ ಗುಡ್ಡ ನೋಡ್ರಿ ಗಾಯ್ಸ್, ಹೆಂಗ್ ಹೆಂಗ್ ಕಾಣತಾವ ಗುಡ್ಡ ಅಂತೇಳಿ. ಬರೀ ಗುಡ್ಡ ನೋಡ್ರಿ ಮ್ಯಾಲ ನೀವು, ಇನ್ನ ಏನು ನೋಡೋದು ಬೇಕಾಗಿಲ್ಲ. ಗುಡ್ಡದ್ನ್ಯಾಗ ಇರೋದು ಮೇನ್ ಪಾಯಿಂಟ್ ಫೀಲ್ ಅಂದ್ರೆ.
ಮೊದಲಿಗಿಂತ ಮೋಹಿಸುವೆನು ಮರಳಿ ಬಂದರೆ ಅವಳು, ನನಗೂ ಗೊತ್ತು ಅವಳು ಬರಲು ನನ್ನ.
ಜಳಕ ಮಾಡಿ ಫ್ರೆಶ್ ಆಗಿ ಬಂದಿರೋ ಅಭಿಷೇಕ್ ಈಗ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರ, ಚಾರ್ಮುಡಿ ಘಾಟ್ ಕಡೆ ಒಂದ್ ರೌಂಡ್ ಹೋಗಿ ಬರ್ತೀನಿ. ಚಾರ್ಮುಡಿ ಒಂದು ಅಡ್ಡಾಡಿ ಚಾರ್ಮುಡಿ ಘಾಟ್ ಸೆಕ್ಷನ್ ಅರ್ಧ ಮಟ್ಟ ಹೋಗಿ ವಾಪಸ್ ಆ ದೇವಸ್ಥಾನ ಐತಲ್ಲ ಗೈಸ್, ಎಲ್ಲಿ ಎಲ್ಲಿ ಅಂದ್ರೆ ಗೊತ್ತಾಯ್ತಲ್ಲ, ನೆನಪಿದ್ದಿರ್ಬೋದು ನಿಮಗೆ ಎಲ್ಲರಿಗೂ. ಆ ದೇವಸ್ಥಾನ ಮಠ ಹೋಗಿ ವಾಪಸ್ ರಿಟರ್ನ್ ಬರ್ತೀನಿ. ದೇವಸ್ಥಾನಕ್ಕೆ ಒಂದು ಕೈ ಮುಗಿದು ಬರ್ಬೇಕು ಅನ್ಸತೈತಿ ಯಾಕ, ನಡ್ರಿ ಹೋಗುನು.